ಒಂದಿನ ಮುಸ್ಸಂಜೆ ಹೊತ್ತಿನಲ್ಲಿ ಮಳೆ ಬರುವಂತಹ ಒಂದು ವಾತಾವರಣ ಇರುತ್ತೆ, ಗುಡುಗು ಸಿಡ್ಲಿನಿಂದ ಕೂಡಿರುತ್ತೆ. ನಾರ್ಮಲಾಗಿ ಮಳೆ ಬರುವಂತಹ ಸಿಚುವೇಶನ್ನಲ್ಲಿ ಕಾಡಿನ ಮಧ್ಯದಲ್ಲಿ ತುಂಬ ಬೇಗ ಕತ್ಲನ್ನು ಆವರಿಸ್ಕೊಂಡ್ಬಿಡತ್ತೆ. ಒಬ್ಬ ಹುಡುಗ ಆ ಕಾಡಿನ ಮೂಲಕ ಅವನ ಮನೆಯನ್ನು ಅಥವಾ ಅವನ ಊರನ್ನು ತಲುಪಬೇಕಾಗಿರುತ್ತೆ. ಆಗ ಏನು ಮಾಡ್ತಾ ಇರ್ತಾನೆ ಹುಡುಗ, ಮಳೆ ಬಂದ್ಬಿಡುತ್ತೆ, ಮಳೆ ಬರೋದ್ರೊಳಗಡೆ ನಾನು ಮನೆಯನ್ನು ಸೇರ್ಕೊಂಡ್ಬಿಡ್ಬೇಕು ಅನ್ನೋ ಉದ್ದೇಶದಿಂದ ಜೋರಾಗಿ ಆ ಮಿಂಚು ಏನು ಬರ್ತಾ ಇರುತ್ತೆ ಆ ಮಿಂಚಲ್ಲಿ ತನ್ನ ದಾರಿಯನ್ನು ಕಂಡುಕೊಂಡು ಓಡೋಡಿ ಹೋಗ್ತಾ ಇರ್ತಾನೆ. ಕಣಿವೆ ದಾರಿ ಅಂತಂದರೆ ಈ ಗುಡ್ಡಗಾಡುಗಳ ಮಧ್ಯೆ ಇರುವಂತಹ ಒಂದು ರಸ್ತೆ, ಮಣ್ಣಿನಿಂದ ಕೂಡಿದಂಥ ಕಿರಿದಾದ ಒಂದು ರಸ್ತೆಯ ಮೂಲಕ ನಡ್ಕೊಂಡು ಅವರ ಊರನ್ನ ತಲುಪಬೇಕಾಗಿತ್ತು. ಹಾಗೆ ಅವನು ನಡ್ಕೊಂಡು ಹೋಗ್ತಾ ಇರುವಾಗ ಅವನಿಗೆ ಒಬ್ಬರು ಅಪರಿಚಿತರ ಪರಿಚಯವಾಗುತ್ತೆ. ಆ ಅಪರಿಚಿತರ ಪರಿಚಯವಾದ ನಂತರ ಅವರಿಬ್ಬರ ನಡುವೆ ಏನೆಲ್ಲ ಸಂಭಾಷಣೆಗಳು ನಡೆಯುತ್ತೆ, ಅದರಿಂದ ಅವರಿಬ್ಬರ ಮನಸ್ಸಿನಲ್ಲಿ ಯಾವ ರೀತಿ ಬದಲಾವಣೆಗಳಾಗುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡುವಂಥ ಒಂದು ಪದ್ಯ ಕಣಿವೆಯ ಮುದುಕ. ಬರೆದವರು ಪುತಿನ. ಪುತಿನ ಅವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಚಿರಪರಿಚಿತರಾದ ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್, ಕನ್ನಡ ನವೋದಯ ಕವಿಗಳಲ್ಲಿ ಪ್ರಮುಖರು. ಜನನ 1905ರ ಮಾರ್ಚ್ 17ರಂದು ಮೇಲುಕೋಟೆಯಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್ ಅವರು. ಪ್ರಸ್ತುತ ಕಣಿವೆಯ ಮುದುಕ ಪದ್ಯವನ್ನು ಅವರ ಹಣತೆ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕಣಿವೆಯ ಮುದುಕ ಇದು ಒಂದು ಕಥೆಯಾಗಿದೆ. ಈ ಕಥೆನ ಅವರು ಕವಿತೆಯ ಮೂಲಕ ವಿವರಿಸಿದ್ದಾರೆ. ಇಲ್ಲಿ ಬರುವಂತಹ ಮುಖ್ಯ ವಿಚಾರ ಏನು ಅಂತಂದರೆ, ದಾರಿ ಹೋಕರಿಬ್ಬರು, ಅಪರಿಚಿತರಿಬ್ಬರ ನಡುವಿನ ಸ್ನೇಹ ಸಂಬಂಧ ಹೇಗಾಗತ್ತೆ, ಮತ್ತು ಅವರ ನಡುವಿನ ಸಂಭಾಷಣೆಗಳು ಹೇಗಿರುತ್ತೆ, ಅಥವಾ ಅವರ ಮನಸ್ಸಿನ ಪರಿವರ್ತನೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾವು ಈ ಕವಿತೆಯಲ್ಲಿ ನೋಡ್ತಾ ಇದ್ದೀವಿ. ಕಣಿವೆಯ ಮುದುಕ ಕವನದಲ್ಲಿ ಪ್ರಮುಖವಾಗಿ ಮಾನವೀಯತೆಯನ್ನು ಸೂಚಿಸುವಂತಹ ಒಂದು ಮಹತ್ವವಾದ ಸನ್ನಿವೇಶವನ್ನು ನಾವಿಲ್ಲಿ ನೋಡಬಹುದಾಗಿದೆ. ದಾರಿಹೋಕ ಮತ್ತು ಮುದುಕ ಇಬ್ಬರಲ್ಲೂ ಕೂಡ ಹೃದಯಾಂತರಾಳದ ದುಃಖ ಯಾವ ರೀತಿ ಇರುತ್ತೆ, ಅನುಕಂಪವನ್ನು ತೋರಿಸುವ ಮನುಷ್ಯತ್ವ ಇಲ್ಲಿ ದಾರಿ ಹೋಕನದಾದರೆ ತನ್ನ ದುಃಖವನ್ನೆಲ್ಲ ಮನಸ್ಸಿನಲ್ಲಿ ಬಚ್ಚಿಟ್ಕೊಂಡು ಅದನ್ನು ಬೇರೆಯವ್ರಿಗೆ ತೋರಿಸ್ಕೋಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಕೋಪದ ಮುಖವಾಡವನ್ನು ಹಾಕಿಕೊಂಡಂತಹ ಒಬ್ಬ ಮುದುಕ, ಇಬ್ಬರ ನಡುವಿನ ವ್ಯಕ್ತಿತ್ವವನ್ನು ನಾವಿಲ್ಲಿ ನೋಡಬಹುದಾಗಿದೆ. ಬತ್ತಿ ಹೋಗಿದ್ದಂತಹ ಮುದುಕನ ಹೃದಯದಲ್ಲಿ ಮಮತೆಯ ಕಾರಂಜಿಯನ್ನು ಆ ದಾರಿ ಹೋಕ ಅವನಿಗೆ ಹುಟ್ಟಿಸ್ತಾನೆ. ಯಾಕಂತಂದರೆ ಅವನು ಜೀವನದಲ್ಲಿ ತುಂಬ ನೋವನ್ನು ಅನುಭವಿಸಿರ್ತಾನೆ. ಆ ವ್ಯಕ್ತಿಗೆ ಇನ್ನೊಬ್ಬ ಯಾರೋ ವ್ಯಕ್ತಿ ಅಪರಿಚಿತ ಪರಿಚಯ ಆದಾಗ ತನ್ನ ನೋವನ್ನು ಅವನ ಮುಂದೆ ತೋರಿಸ್ಕೋಬಾರ್ದು ಅನ್ನುವಂಥ ಒಂದು ಪ್ರಯತ್ನ ಇಲ್ಲಿ ಮುದುಕನದಾಗಿರುತ್ತೆ. ಆದರೆ ಆ ಹುಡುಗ ತುಂಬ ಬುದ್ಧಿವಂತನಾಗಿದ್ದು ಆ ಮುದುಕನ ಮನಸ್ಸಿನಲ್ಲಿ ನೋವಿದೆ ಅನ್ನೋದನ್ನು ಅರ್ಥ ಮಾಡ್ಕೋತಾನೆ. ಅರ್ಥ ಮಾಡಿಕೊಂಡು ಅವನನ್ನು ಮನಸ್ಸನ್ನು ಬದಲಾಯಿಸುವಂತಹ ಒಂದು ಮಾತುಗಳಲ್ಲಿ, ತನ್ನ ಮಾತುಗಳಲ್ಲಿ ಮೃದುತ್ವವನ್ನು ಹೊಂದಿ ಆತನ ಅಂದರೆ ಮುದುಕನ ಮನಸ್ಸನ್ನು ಬದಲಾಯಿಸ್ತಾನೆ. ಬದುಕಿಗೆ ಸಂತೋಷದ ಛಾಯೆಯನ್ನು ಮೂಡಿಸಿ ಮನಸ್ಸು ನಿರಾಳವಾಗುವುದಕ್ಕೆ ಒಂದು ಸುಂದರವಾದ ಸನ್ನಿವೇಶವನ್ನು ಇಲ್ಲಿ ಕವಿ ಸೃಷ್ಟಿಸಿದ್ದಾರೆ. ಕವನದ ಆಶಯ ಇಷ್ಟೇ, ಮಾನವೀಯತೆಯನ್ನು ಸೂಚಿಸುವಂತಹ ಒಂದು ಕವಿತೆಯಾಗಿದೆ. ದಾರಿಹೋಕ ಮತ್ತು ಮುದುಕನ ನಡುವಿನ ಹೃದಯಾಂತರಾಳದ ದುಃಖವನ್ನು ಅರಿತು ಅನುಕಂಪವನ್ನು ತೋರಿಸುವಂತಹ ಒಂದು ಮನುಷ್ಯತ್ವ ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಕವನವು ವೃದ್ಧಾಪ್ಯದ ಏಕಾಂಗಿತನ ಮತ್ತು ಅಸಹಾಯಕತೆಯನ್ನು ಸ್ಪರ್ಶಿಸುತ್ತದೆ. ಕವನ ಏನು ಮಾಡುತ್ತೆ? ಕವನದ ಮುಖ್ಯ ಉದ್ದೇಶ ಏನು ಅಂತಂದರೆ, ಮುದುಕನ ಕಳೆದು ಹೋದ ಮಗನ ನೆನಪುಗಳು ಅವನ ದುಃಖವನ್ನು ಹೆಚ್ಚಿಸುತ್ತವೆ. ಆದರೆ ಪ್ರಯಾಣಿಕನ ಆಗಮನವು ಮುದುಕನಿಗೆ ಒಂದು ಕ್ಷಣದ ಸಂತೋಷವನ್ನು ನೀಡುತ್ತದೆ. ಇದು ಮಾನವೀಯ ಸಂಬಂಧಗಳ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಮುದುಕ ತನ್ನ ಮಗನಿಂದ ದೂರ ಆಗಿರ್ತಾನೆ, ಆದರೆ ಇಲ್ಲಿ ಯಾವ ಉದ್ದೇಶದಿಂದ ದೂರ ಆಗಿದ್ದಾನೆ ಅನ್ನೋದನ್ನ ಇಲ್ಲಿ ಹೇಳಿಲ್ಲ ಲೇಖಕರು. ಮುದುಕನಿಗೆ ತನ್ನ ಕೊನೆಯ ಕ್ಷಣದಲ್ಲಿ ಮಗ ಜೊತೆಗಿರ್ಬೇಕಿತ್ತು ಅನ್ನುವಂಥ ಒಂದು ಆ ನೋವು ಅವನ ಮನಸ್ಸಿನಲ್ಲಿ ಸೇರ್ಕೊಂಡಿರತ್ತೆ. ಅಂಥ ಒಂದು ಸಂದರ್ಭದ ಮುದುಕನ ಮಗನ ವಯಸ್ಸಿನ ಒಬ್ಬ ವ್ಯಕ್ತಿ ಎದುರಾದಾಗ ಆ ವ್ಯಕ್ತಿಯಲ್ಲಿ ತನ್ನ ಮಗನನ್ನ ಕಾಣುವಂಥ ಒಂದು ಪ್ರಯತ್ನ ಈ ಕವನದಲ್ಲಿ ಆಗಿದೆ. ಮಾನವೀಯ ಸಂಬಂಧಗಳ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಕವಿಯು ಅನಾಥರಿಗೆ ಆಕಾಶವೇ ಕಾವಲು ಎಂಬ ಮಾತಿನ ಮೂಲಕ ಭಗವಂತನು ಅಸಹಾಯಕರಿಗೆ ಆಶ್ರಯ ನೀಡುತ್ತಾನೆ ಎಂಬ ನಂಬಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ದೇವರಿದ್ದಾನೆ, ದೇವರು ನಮ್ಮ ಕಷ್ಟ ಕಾಲದಲ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಮಗೆ ಸಹಾಯವನ್ನು ಮಾಡ್ತಾನೆ ಅನ್ನೋ ಹಾಗೆ ಇಲ್ಲೂ ಕೂಡ ಭಗವಂತ ದಾರಿ ಹೋಕನ ರೂಪದಲ್ಲಿ ಬಂದು ಈ ಮುದುಕನಿಗೆ ಸಹಾಯವನ್ನು ಮಾಡಿದ್ದಾನೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಇಲ್ಲಿ ಲೇಖಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಭಾಗವತ ಸಂಪ್ರದಾಯದ ನಂಬಿಕೆ ಕವಿಯ ಮನಸ್ಸಿನಲ್ಲಿದೆ. ಈ ಕವನವು ವೃದ್ಧಾಪ್ಯದ ಸಮಸ್ಯೆಗಳನ್ನು ಎತ್ತಿ ತೋರಿಸುತ್ತದೆ ಮತ್ತು ಸಮಾಜದಲ್ಲಿ ವೃದ್ಧರನ್ನು ಗೌರವಿಸುವ ಮತ್ತು ನೋಡಿಕೊಳ್ಳುವ ಅಗತ್ಯವನ್ನು ಒತ್ತಿ ಹೇಳುತ್ತದೆ. ಈ ಕವಿತೆಯ ಮುಖ್ಯ ಉದ್ದೇಶ ಏನು ಅಂತಂದರೆ, ವೃದ್ಧಾಪ್ಯದಲ್ಲಿ ವ್ಯಕ್ತಿ ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾನೆ ಮತ್ತು ಯುವಕರಾಗಿರುವಂತಹ ನಾವು ವೃದ್ಧರನ್ನು ಹೇಗೆ ಗೌರವದಿಂದ ನೋಡ್ಕೊಳ್ಬೇಕು ಅನ್ನೋದನ್ನು ಕೂಡ ಈ ಲೇಖನದ ಮೂಲಕ ಕವಿಗಳು ನಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಕವನವು ಮಾನವೀಯ ಸಂಬಂಧಗಳ ಮಹತ್ವವನ್ನು ಸಾರುತ್ತದೆ ಮತ್ತು ಪರಸ್ಪರ ಸಹಾಯ ಮತ್ತು ಸಹಾನುಭೂತಿಯನ್ನು ತೋರಿಸುತ್ತದೆ. ಇಲ್ಲಿ ಮಾನವೀಯ ಸಂಬಂಧಗಳು ಅಂತಂದರೆ ನಾವು ಒಬ್ಬರಿಗೆ ನಮ್ಮ ಕೈಲಾದಂಥ ಒಂದು ಸಹಾಯವನ್ನು ಮಾಡೋದು ಕೂಡ ಒಂದು ಮಾನವೀಯ ಸಂಬಂಧದ ಮಹತ್ವವನ್ನು ತೋರಿಸುತ್ತದೆ. ಈ ಕವಿತೆಯಲ್ಲೂ ಕೂಡ ಅದೇ ಆಗಿರೋದು. ಈ ಕವನವು ಓದುಗರಲ್ಲಿ ಕರುಣೆ ಮತ್ತು ಸಹಾನುಭೂತಿಯನ್ನು ಉಂಟು ಮಾಡುತ್ತದೆ ಮತ್ತು ಮಾನವೀಯ ಮೌಲ್ಯಗಳನ್ನು ಪ್ರತಿಪಾದಿಸುತ್ತದೆ. ಈ ಕವಿತೆ ನಮಗೆ ಏನು ಹೇಳಕ್ಕೆ ಬರುತ್ತೆ ಅಂತಂದರೆ, ಆ ಮುದುಕನ ಬಗ್ಗೆ ಕರುಣೆ ನಮಗೆ ಬಂದ್ಬಿಡುತ್ತೆ. ಯಾಕಂತಂದರೆ ಆ ಮುದುಕನ ಪರಿಸ್ಥಿತಿ ಹಾಗೆ ಇತ್ತು. ಅದನ್ನು ನಾವು ಓದ್ತಾ ಇದ್ದಂಗೆ ಆ ಮುದುಕನ ಬಗ್ಗೆ ನಮಗೆ ಕರುಣೆ ಮತ್ತು ಸಹಾನುಭೂತಿ ಬಂದ್ಬಿಡುತ್ತೆ. ಅಂಥ ಒಂದು ಮಾನವೀಯ ಮೌಲ್ಯಗಳನ್ನು ತೋರಿಸುವಂಥ ಒಂದು ಪ್ರಯತ್ನ ನಮ್ಮ ಪು.ತಿ ನರಸಿಂಹಾಚಾರ್ಯರು ಮಾಡಿದ್ದಾರೆ. ಕವನದ ಭಾವಾರ್ಥವನ್ನು ನೋಡೋಣ. ಮೊದಲನೇ ಪ್ಯಾರ. ಪಯಣ ಬೆಳೆಸಿತು ಸಂಜೆ ಬಾನು ಭಯವ ಬೀರಿತು, ಮಿಂಚಿ ಮೊಳಗಿ ಬಯಲು ದಿಣ್ಣೆಯ ನೊಂದು ಮಾಡಿತು ಕಣಿವೆ ತುಂಬುತ್ತಾ ಕತ್ತಲು. ಇಲ್ಲಿ ಸಂಜೆ ಹೊತ್ತಿನ ಒಂದು ವಾತಾವರಣವನ್ನು ಲೇಖಕರು ವಿವರಿಸಿದ್ದಾರೆ. ಸಂಜೆ ಹೊತ್ತಿನಲ್ಲಿ ಆ ಹುಡುಗ ಎಲ್ಲೋ ಹೋಗಬೇಕಾಗಿತ್ತು. ಪಯಣ ಬೆಳೆಸಿತು ಅಂತಂದರೆ ಅವನು ಎಲ್ಲೋ ಹೋಗೋದಕ್ಕೆ ಹೊರಟಿದ್ದ. ಬಾನು ಭಯವ ಬೀರಿತು ಮಿಂಚಿ ಮೊಳಗಿ ಅಂತಂದರೆ ಅಂಥ ಒಂದು ಸಂದರ್ಭದಲ್ಲಿ ಆಕಾಶದಲ್ಲಿ ಭಯವನ್ನು ತೋರಿಸುವಂತಹ, ಭಯವನ್ನು ಭರಿಸುವಂತಹ ಮಿಂಚು ಮತ್ತು ಸಿಡಿಲು ಬರುವಂತಹ ಒಂದು ಸಂದರ್ಭ ಇಲ್ಲಿ ವಿವರಿಸ್ತಾ ಇದ್ದಾರೆ. ಬಯಲು ದಿಣ್ಣೆಯ ನೊಂದು ಮಾಡಿತು ಕಣಿವೆ ತುಂಬುತ್ತಾ ಕತ್ತಲು. ಇಲ್ಲಿ ಎತ್ತರ ಯಾವುದು, ತಗ್ಗು ಯಾವುದು, ಸಮತಟ್ಟಾದ ಜಾಗ ಯಾವುದು, ಗುಂಡಿ ಯಾವುದು, ಯಾವುದು ಕೂಡ ಕಾಣಿಸದೇ ಇರೋ ಥರ ಅಷ್ಟು ಕತ್ತಲು ಇಲ್ಲಿ ಬಂದು ತುಂಬಿಕೊಂಡಿತ್ತು ಅಥವಾ ಕತ್ಲಾಗ್ತಾ ಇತ್ತು, ಕತ್ಲಾಗಿತ್ತು ಅನ್ನೋದನ್ನ ಇಲ್ಲಿ ಲೇಖಕರು ಹೇಳಿದ್ದಾರೆ. ಈ ಸಾಲುಗಳು ಸಂಜೆಯ ಕತ್ತಲು ಆವರಿಸುವ ಚಿತ್ರಣವನ್ನು ಮನೋಜ್ಞವಾಗಿ ಕಟ್ಟಿಕೊಡುತ್ತದೆ. ಸಂಜೆ ಆಗುತ್ತಿದ್ದಂತೆ ಆಕಾಶದಲ್ಲಿ ಮಿಂಚು ಗುಡುಗು ಪ್ರಾರಂಭವಾಗುತ್ತದೆ. ಇದು ಭಯದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಕಣಿವೆ ಮತ್ತು ಬಯಲು ದಿಣ್ಣೆಗಳು ಕತ್ತಲಲ್ಲಿ ಒಂದಾಗಿ ಎಲ್ಲೆಡೆ ಕತ್ತಲು ಆವರಿಸುತ್ತದೆ. ಇಲ್ಲಿ ಲೇಖಕರು ಎರಡು ರೀತಿಯಲ್ಲಿ ವಿವರಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ದಿನನಿತ್ಯದ ವಾತಾವರಣವನ್ನು ಅವರು ಮನುಷ್ಯನ ಒಂದು ಜೀವನಕ್ಕೆ ಹೋಲಿಸಿ ಅಥವಾ ಕಂಪೇರ್ ಮಾಡಿ ಬರೆದಿರುವಂಥ ಒಂದು ಪದ್ಯ ಅಂತ ನಾವು ಇದನ್ನು ಅರ್ಥ ಮಾಡ್ಕೋಬಹುದಾಗಿದೆ. ಇಲ್ಲಿ ಫಸ್ಟ್ ಏನು ಹೇಳ್ತಾ ಇದ್ದಾರೆ, ಸಂಜೆಯ ಬಗ್ಗೆ ಅಲ್ಲಿ ವಿವರಣೆ ಮಾಡಿದ್ದಾರೆ. ಸಂಜೆ ಅಂತಂದರೆ ಅಲ್ಲಿ ಹೇಗಿದೆ ಅಂತಂದರೆ ಕತ್ತಲು ಆವರಿಸಿದೆ, ಅಲ್ಲಿ ಕತ್ತಲಲ್ಲಿ ಏನೂ ಕೂಡ ಕಾಣಿಸ್ತಾ ಇಲ್ಲ, ಎತ್ತರ ಯಾವುದು ತಗ್ಗು ಯಾವುದು ಗೊತ್ತಾಗ್ತಾ ಇಲ್ಲ, ಅಂಥ ಒಂದು ಪರಿಸ್ಥಿತಿ ಇದೆ. ಇದರದ ಸಾರಾಂಶ ಇಷ್ಟೇ. ಸಂಜೆ ಕತ್ತಲನ್ನು ವೃದ್ಧಾಪ್ಯಕ್ಕೆ ಹೋಲಿಸಿದ್ದಾರೆ. ಆಮೇಲೆ ಸೂರ್ಯ ಮುಳುಗಿದಂತೆ ಯೌವನ ಕಳೆದು ವೃದ್ಧಾಪ್ಯ ಬರುತ್ತೆ. ಸೂರ್ಯ ಮುಳುಗ್ತಾನೆ, ಸೂರ್ಯ ಹಗಲಲ್ಲಿ ಫುಲ್ ಇರ್ತಾನೆ, ಸಂಜೆ ಆಗ್ತಿದ್ದಂಗೆ ಮುಳುಗ್ತಾನೆ. ಹಾಗೇನೆ ಹಗಲು ಹೇಗಿರುತ್ತೆ ಹಾಗೆ ಯೌವನ ಇರುತ್ತೆ. ಯೌವನ ಕಳೆದ್ಮೇಲೆ ನೆಕ್ಸ್ಟ್ ಏನು ಬರುತ್ತೆ? ವೃದ್ಧಾಪ್ಯ ಬಂದೇ ಬರುತ್ತೆ. ಇದು ಜೀವನದ ಸಹಜ ಪ್ರಕ್ರಿಯೆ. ಇದು ಜೀವನದಲ್ಲಿ ನಡೆಯುವಂತಹ ಒಂದು ಸಹಜವಾದ ಪ್ರಕ್ರಿಯೆಯಾಗಿದೆ. ಸಂಜೆಯ ಮೋಡಗಳು ವೃದ್ಧಾಪ್ಯದ ಕತ್ತಲೆಯನ್ನು ಸೂಚಿಸುತ್ತದೆ. ಈ ಸಂಜೆ ಟೈಮಲ್ಲಿ ಬರುವಂಥ ಮೋಡ ಏನಿದೆಯಲ್ಲ, ಆ ಮೋಡನ ಲೇಖಕರು ವೃದ್ಧಾಪ್ಯದಲ್ಲಿ ಬರುವಂತಹ ಕತ್ತಲೆಗೆ ಹೋಲಿಕೆಯನ್ನು ಮಾಡಿದ್ದಾರೆ. ಕತ್ತಲು ತನ್ನ ಎಲ್ಲೆ ಮೀರಿ ಬೆಟ್ಟ ಗುಡ್ಡ ಬಯಲುಗಳನ್ನು ಗುರುತಿಸಲಾಗದಂತಹ ಕತ್ತಲು ಆವರಿಸಿದೆ. ಇಲ್ಲಿ ಕತ್ತಲು ಯಾವ ಥರ ಬಂದಿದೆ? ತನ್ನ ಎಲ್ಲೆಯನ್ನು ಮೀರಿ, ಅಂದರೆ ಮಿತಿಯನ್ನು ಮೀರಿ ಬೆಟ್ಟ ಗುಡ್ಡ ಬಯಲುಗಳನ್ನು ಗುರುತಿಸೋದಕ್ಕೆ ಕೂಡ ಸಾಧ್ಯ ಆಗದೇ ಇರುವಷ್ಟು ಕತ್ತಲು ಇಲ್ಲಿ ಬಂದಿದೆ. ಮುದುಕ ತನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿ ಇನ್ನು ಸಾಯುವ ಹೊಸ್ತಿನಲ್ಲಿ ನಿಂತಿದ್ದಾನೆ. ಸಂಜೆ ಕೂಡ ಕಂಪ್ಲೀಟಾಗಿ ಕತ್ತಲೆ ಆಗಿದೆ ಅನ್ನೋದನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ಅಂದರೆ ಕಥಾನಾಯಕ ಅಥವಾ ಪಯಣಿಗ ಕಣಿವೆಯ ಮಾರ್ಗದಲ್ಲಿ ಬರುತ್ತಾ ಆ ಮೋಡ ಮಿಂಚುಗಳಿಗೆ ಭಯಭೀತನಾಗಿ ಅವಸರದಲ್ಲಿ ಮನೆ ಸೇರುವ ತವಕದಲ್ಲಿ ಓಡುವ ಚಿತ್ರಣವನ್ನು ಮನುಷ್ಯನ ಪ್ರಾಣದ ಮಹತ್ವ ಹಾಗೂ ಬದುಕಬೇಕೆಂಬ ಹಂಬಲಗಳು ಇದ್ದಂತಿದೆ. ಇಲ್ಲಿ ನೋಡಿ, ಆ ಹುಡುಗ ಏನು ಮಾಡ್ತಿದ್ದಾನೆ? ಮಳೆ ಬಂದ್ಬಿಡತ್ತೆ, ಕತ್ಲೆ ಆಗ್ಬಿಡತ್ತೆ. ಕತ್ಲೆ ಆಗೋದ್ರೊಳಗಡೆ ನಾವೇನು ಮಾಡಬೇಕು? ಮನೆ ಸೇರ್ಕೊಬೇಕು ಅನ್ನೋ ಅವಸರದಲ್ಲಿ ಅವನು ಓಡ್ತಾ ಇದ್ದಾನೆ. ಅದನ್ನು ಲೇಖಕರು ಮನುಷ್ಯನಿಗೆ ಪ್ರಾಣ ಎಷ್ಟು ಮುಖ್ಯ, ಬದುಕಬೇಕು ಅನ್ನೋದು ಅವನಿಗೆ ಎಷ್ಟು ಹಂಬಲ ಇದೆ ಅನ್ನೋದನ್ನ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಇಲ್ಲಿ ಮಿಂಚುಗಳನ್ನು ನಾವು ಯಾವುದಕ್ಕೆ ಹೋಲಿಕೆ ಮಾಡಿದ್ದೀವಿ? ಜೀವನದಲ್ಲಿ ಬರುವಂತಹ ಅಪರೂಪದ ಸಂತೋಷದ ಕ್ಷಣಗಳಿಗೆ ಹೋಲಿಕೆ ಮಾಡಿದರೆ, ಮುದುಕ ಒಂಟಿಯಾಗಿ ಕೂತಿರೋದನ್ನ ನಾವು ಏಕಾಂಗಿತನಕ್ಕೆ ಹೋಲಿಕೆಯನ್ನು ಮಾಡಬಹುದಾಗಿದೆ ಅನ್ನೋದನ್ನ ಇಲ್ಲಿ ಲೇಖಕರು ಹೇಳಿದ್ದಾರೆ. ಪಯಣಿಗನು ಮಿಂಚು ಗುಡುಗುಗಳಿಗೆ ಹೆದರಿ ಮನೆ ಸೇರಲಿ ಓಡುತ್ತಿರುವುದನ್ನು. ಇಲ್ಲಿ ಪಯಣಿಗ ಏನು ಮಾಡ್ತಿದ್ದಾನೆ? ಮಿಂಚು ಗುಡುಗು ಬರ್ತಾ ಇದೆ ಮತ್ತು ಕತ್ಲು ಕೂಡ ಆಗಿರೋದ್ರಿಂದ ಅವನು ಹೆದರ್ಕೊಂಡು ಮನೆ ಸೇರೋದಕ್ಕೆ ಓಡೋಗ್ತಾ ಇದ್ದಾನೆ. ಆದರೆ ಮನುಷ್ಯನ ಜೀವನದ ಮೇಲಿನ ಪ್ರೀತಿ ಮತ್ತು ಬದುಕು ಹಂಬಲವನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಲೇಖಕರು ಅದನ್ನು ಯಾವ ರೀತಿ ಹೇಳ್ತಿದ್ದಾರೆ? ಅವನಿಗೆ ಅವನ ಜೀವನದ ಮೇಲೆ ತುಂಬ ಪ್ರೀತಿ ಇದೆ ಮತ್ತು ನಾನು ಇನ್ನೂ ಬದುಕಬೇಕು ಅನ್ನುವಂಥ ಒಂದು ಹಂಬಲ ಇದೆ, ಹಾಗಾಗಿ ಅವನು ಓಡೋಗ್ತಾ ಇದ್ದಾನೆ ಅನ್ನೋದನ್ನ ಇಲ್ಲಿ ಲೇಖಕರು ಹೋಲಿಕೆಯನ್ನು ಮಾಡಿದ್ದಾರೆ. ನಾವೀಗ ನಮ್ಮ ಜೀವನವನ್ನು ಉಳಿಸ್ಕೋಬೇಕು ಅಥವಾ ನಾವೇನೋ ಅಪಾಯದಲ್ಲಿದ್ದೀವಿ ಅಂತಂದರೆ ನಾವೇನು ಮಾಡ್ತೀವಿ? ನಾವು ಬದುಕಬೇಕು ಅಂತ ಏನಾದರೂ ಒಂದು ಪ್ರಯತ್ನವನ್ನು ಪಡ್ತೀವಲ್ವ, ಹಾಗೆಯೇ ಇಲ್ಲೂ ಕೂಡ ಅವನ್ನ ಓಡೋಗ್ತಾ ಇರೋದನ್ನು ಅವನು ಬದುಕಬೇಕು ಅನ್ನುವಂಥ ಒಂದು ಹಂಬಲವನ್ನು ನಾವು ನೋಡ್ಬೋದು ಅಂತ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಅಂತ ಆಕಾಶದಲ್ಲಿ ಯಾವ ವಸ್ತುಗಳು ಕಾಣದಂಥ ಪ್ರಕೃತಿಯ ಕತ್ತಲು ಬದುಕಿನ ಆಸರೆ ಇಲ್ಲವೇನೋ ಎನ್ನುವಂಥ ಸ್ಥಿತಿಯನ್ನು ಮುಟ್ಟಿದೆ. ಇಲ್ಲಿ ಆಕಾಶದಲ್ಲಿ ಏನಾಗಿದೆ? ಕಪ್ಪು ಮೋಡ ಆವರಿಸಿದೆ. ಆಕಾಶದಲ್ಲಿ ನಮಗೀಗ ಏನೂ ಕಾಣಿಸ್ತಿಲ್ಲ. ಅಂತಹ ಒಂದು ಸಂದರ್ಭವನ್ನು ಈ ಕತ್ತಲಾಗಿರುವಂತಹ ಕರಿಮೋಡ ಕವರಾಗಿರುವಂತಹ ಆಕಾಶವನ್ನು ಲೇಖಕರು ಇಲ್ಲಿ ಈ ಮುದುಕನ ಬದುಕಿನಲ್ಲಿ ಯಾವುದೇ ಆಸರೆ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಎರಡನ್ನ ನಾವು ನೋಡಬೇಕಾಗುತ್ತೆ. ಒಂದು, ಆಕಾಶದಲ್ಲಿ ಕತ್ಲಾಗಿದ್ರೆ ಇಲ್ಲಿ ಮುದುಕನ ಜೀವನ ಕೂಡ ಅದೇ ರೀತಿ ಕತ್ಲಾಗಿದೆ. ಯಾಕೆ ಕತ್ಲೆ ಆಗಿದೆ? ಅವನಿಗೆ ಯಾವುದೇ ರೀತಿ ಆಸರೆ ಇಲ್ಲ ಎನ್ನುವಂಥ ಒಂದು ಉದ್ದೇಶದಿಂದ ಅವನ ಜೀವನ ಕತ್ತಲಾಗಿದೆ ಅನ್ನುವಂಥ ಒಂದು ಸ್ಥಿತಿಯನ್ನು ಇಲ್ಲಿ ನೋಡಬಹುದಾಗಿದೆ. ಈ ಸಾಲುಗಳು ಕತ್ತಲಿನ ತೀವ್ರತೆಯನ್ನು ವಿವರಿಸುತ್ತದೆ. ಇಲ್ಲಿ ಏನು ಹೇಳುತ್ತೆ? ಕತ್ತಲಿನ ತೀವ್ರತೆಯನ್ನು ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ಮುದುಕನಿಗೆ ಇಲ್ಲಿ ಯಾರೂ ಕೂಡ ಆಸರೆ ಇಲ್ಲ ಅನ್ನುವಂಥ, ಆಸರೆ ಇಲ್ಲದೆ ಇರುವಂಥ ಅವನ ಪರಿಸ್ಥಿತಿಯನ್ನು ವಿವರಿಸುತ್ತದೆ. ಕತ್ತಲು ಎಷ್ಟು ದಟ್ಟವಾಗಿದೆ ಎಂದರೆ ಏನೂ ಕಾಣುವುದಿಲ್ಲ. ಇದು ಜೀವನದಲ್ಲಿ ಆಸರೆ ಇಲ್ಲದ ಸ್ಥಿತಿಯನ್ನು ಸೂಚಿಸುತ್ತದೆ. ಈ ಕತ್ತಲು ಎಷ್ಟು ದಟ್ಟವಾಗಿದೆ ಅಂತಂದರೆ ಅವನ ಜೀವನದಲ್ಲಿ ಯಾರೂ ಕೂಡ ಅವನಿಗೆ ಆಸರೆ ಇಲ್ಲ ಅನ್ನುವುದನ್ನು ಸೂಚಿಸುವಂತಹ ಒಂದು ಪರಿಸ್ಥಿತಿಯನ್ನು ಹೇಳುತ್ತದೆ. ನೆಕ್ಸ್ಟ್ ಸ್ಟ್ಯಾಂಜ ನೋಡೋದಾದರೆ, ಕಾಡಿನೊಳಗೆ ನಾನೇ ಒಂಟಿ ಓಡುತ್ತಿದ್ದೆನು ಹನಿಗೆ ಬೆದರಿ, ಮೋಡ ಮಿಂಚಲು ದಾರಿ ಹಿಡಿದು ಮೆಟ್ಟಿಲೇರುವ ತಾಣಕ್ಕೆ, ಏನ ನೆಡಹಿದೆ ಸುಯ್ಯಲೇನು, ಏನು ನರಳಿಕೆ ಮನುಜನೇನು, ಕಾಣದೇನೋ ದಾರಿ ಹೋಕನೆ ಎಂದು ಗದರಿತು ವ್ಯಕ್ತಿಯು. ಅಂತಂದರೆ ಇಲ್ಲಿ ಲೇಖಕರು ಏನು ಹೇಳ್ತಿದ್ದಾರೆ, ಆ ದಾರಿ ಹೋಕ ಏನಾಗಿದ್ದಾನೆ, ಅವನು ತಾನೊಬ್ಬನೇ ಈ ಕಾಡಲ್ಲಿರೋದು, ನಾನು ಒಬ್ಬನೇ ಇದ್ದೀನಿ ಅನ್ನೋ ಉದ್ದೇಶಕ್ಕೆ ಅವನ ಜೊತೆಲಿ ಯಾರೂ ಇಲ್ಲ ಅಂತ ಹೇಳ್ಕೊಂಡು ಅವನು ಬೇಗ ಮನೆ ಸೇರ್ಕೊಂಡ್ಬಿಡ್ಬೇಕು ಅಂತ ಓಡ ಹೋಗ್ತಾ ಇದ್ದಾನೆ. ಹನಿಗೆ ಬೆದರಿ ಅಂತಂದರೆ ಮಳೆ ಬರುವಂಥ ಒಂದು ಸಂದರ್ಭ ಇದೆಯಲ್ಲ, ಆ ಮಳೆಗೆ ಹೆದರ್ಕೊಂಡು ಅವನು ಓಡ್ ಹೋಗ್ತಾ ಇದ್ದಾನೆ. ಮೋಡ ಮಿಂಚಲು ದಾರಿ ಹಿಡಿದು, ಅಲ್ಲೇನಾಗಿದೆ, ಕಂಪ್ಲೀಟಾಗಿ ಕತ್ಲಾಗಿದೆ. ಹಾಗಾಗಿ ಅವನೇನು ಮಾಡ್ತಾನೆ, ಮೋಡ ಒಂದ್ಸತಿ ಮಿಂಚಿದ ತಕ್ಷಣ ಅವನಿಗೇನಾಗುತ್ತೆ, ಅಲ್ಲಿ ದಾರಿ ಕಾಣಿಸುತ್ತೆ. ಈ ಎತ್ತರ ತಗ್ಗುಗಳನ್ನ ನೋಡಿಕೊಂಡು ಅವನು ಓಡ್ತಾ ಇದ್ದಾನೆ. ಮೆಟ್ಟಿಲೇರುವ ತಾಣಕ್ಕೆ, ಅವನು ಇರುವಂಥ ಒಂದು ಜಾಗಕ್ಕೆ ಅಥವಾ ಅವನಿಗೆ ಹೋಗಬೇಕಾದಂಥ ಒಂದು ಸ್ಥಳ ಏನಿದೆಯಲ್ಲ ಅಲ್ಲಿಗೆ ಅವನು ಓಡ್ ಹೋಗುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇರ್ತಾನೆ. ಇದನ್ನು ಬಿಡಿಸಿ ಹೇಳಿದ್ರೆ, ಏನ್ ಎಡಹಿದೆ ಸುಯ್ಯಲೇನು ಅಂತಂದರೆ ಅವನು ಏನನ್ನೋ ಎಡುವುದ್ನಲ್ಲ, ಏನದು, ಏನು ನರಳಿಕೆ ಮನುಜನೇನು. ಆಗ ಅವನು ಎಡುವುದಾಗ ಅವನಿಗೆ ನೆಕ್ಸ್ಟ್ ಏನು ಕೇಳಿಸುತ್ತೆ, ಒಬ್ಬ ಮನುಷ್ಯನ ನರಳಿಕೆ ಕೇಳಿಸುತ್ತೆ. ಅವನ ಕಾಲನ್ನ ತಾಡಿದಾಗ ಆ ವ್ಯಕ್ತಿ ಮೋಸ್ಟ್ಲಿ ನೋವಾಗಿ ಏನಾದರೂ ನರಳಿದ್ನೋ ಅಥವಾ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವನಿಗೆ ನರಳಿಕೆ ಕೇಳಿಸುತ್ತೆ. ಆಗ ಅವನು, ಓ ಯಾರೋ ಮನುಷ್ಯರಿದ್ದಾರಾ, ಮನುಜನೇನು ಅಂದರೆ ಮನುಷ್ಯನ ಅಂತ ಕೇಳಿ ಯೋಚನೆ ಮಾಡ್ತಾನೆ. ಆಗ ಏನಾಗತ್ತೆ, ಕಾಣದೇನು ದಾರಿ ಹೋಕನೆ ಎಂದು ಗದರಿತು ವ್ಯಕ್ತಿ. ಆಗ ಆ ನರಳಿದ್ನಲ್ಲ ಆ ವ್ಯಕ್ತಿ ಏನು ಮಾಡ್ತಾನೆ, ಕಾಣಿಸಲ್ವೇನೋ ದಾರಿ ಹೋಕ್ನೆ ಅಂದರೆ ದಾರಿಯಲ್ಲಿ ಹೋಗುವವನೇ, ದಾರಿ ಹೋಕನೆ ಅಂದರೆ ದಾರಿಯಲ್ಲಿ ಹೋಗುವವನೇ ಎಂದು ಗದರಿಸ್ತಾನೆ. ಈ ಸಾಲುಗಳು ಕಥಾನಾಯಕನ ಪಯಣಿಗನಾಗಿ ಲೇಖಕರು ಇಲ್ಲಿ ಚಿತ್ರಿಸಿದ್ದಾರೆ. ಕಥಾನಾಯಕನ ಪರಿಸ್ಥಿತಿಯನ್ನು ವಿವರಿಸುತ್ತದೆ. ಅವನು ಒಂಟಿಯಾಗಿ ಕಾಡಿನಲ್ಲಿ ಮಳೆಗೆ ಹೆದರಿ ಓಡುತ್ತಿದ್ದಾನೆ. ಮಿಂಚು ಗುಡುಗುಗಳು ಭಯವನ್ನುಂಟು ಮಾಡುತ್ತವೆ ಮತ್ತು ಅವನು ಬೆಟ್ಟವನ್ನು ಏರಲು ಪ್ರಯತ್ನಿಸುತ್ತಾನೆ. ಇದು ಕಥಾನಾಯಕನ ಭಯದ ಸ್ಥಿತಿಯನ್ನು ತೋರಿಸುತ್ತದೆ. ಅವನು ಹೇಗೆ ಹೋಗ್ತಾ ಇದ್ದಾನೆ, ಅವನ ಪರಿಸ್ಥಿತಿಯಲ್ಲಿ ಹೇಗಿತ್ತು ಅನ್ನೋದನ್ನ ಇಲ್ಲಿ ಲೇಖಕರು ವಿವರಿಸಿದ್ದಾರೆ. ಹೆದರಿ ನಿಂತೆನು ಮಿಂಚು ಬೆಳಕೊಳು ಮುದುಕನೊಬ್ಬನ ಕಂಡೆನಲ್ಲಿ, ಬದಿಯ ಬಂಡೆಯ ನೊರಗೆ ಕುಳಿತ ಹೊಸಿಲ ಸಾವಿನ ಮುದುಕನ. ಅವಾಗ ಅವನೇನಾಗತ್ತೆ, ಓಡೋಗ್ಬೇಕಾದ್ರೆ ಅವನು ಯಾರನ್ನೋ ಎಡವಿದ್ನಲ್ಲ, ಅದು ಎಡವಿದಕ್ಕೆ ಅವನೇನು ಮಾಡ್ತಾನೆ, ಹೆದರ್ಕೊಂಡ್ಬಿಟ್ಟು ನಿಂತ್ಕೋತಾನೆ. ಮಿಂಚು ಬೆಳಕು ಮುದುಕನೊಬ್ಬನ ಕಂಡೆನಲ್ಲಿ, ಮಿಂಚು ಬೆಳಕೊಳು, ಮಿಂಚು ಬೆಳಕೊಳು ಮುದುಕನೊಬ್ಬನ ಕಂಡೆನಲ್ಲಿ. ಅವಾಗ ಮಿಂಚು ಬರುತ್ತೆ. ಮಿಂಚು ಬಂದಾಗ ಏನಾಗುತ್ತೆ, ಆ ಮಿಂಚಿನ ಬೆಳಕಲ್ಲಿ ಅಲ್ಲಿ ಒಬ್ಬ ವ್ಯಕ್ತಿ ಇರೋದು ಕಾಣಿಸುತ್ತೆ. ಬದಿಯ ಬಂಡೆಯ ನೊರಗಿ ಕುಳಿತ ಅಂದರೆ ಅಲ್ಲಿ ಪಕ್ಕದಲ್ಲಿ ಒಂದು ಬಂಡೆಯನ್ನು ಒರಗಿ ಒಬ್ಬ ಮುದುಕ ಕೂತಿರ್ತಾನೆ. ಹೊಸಿಲ ಸಾವಿನ ಮುದುಕನ ಅಂತಂದರೆ ಅವನಿಗೆ ತುಂಬ ವಯಸ್ಸಾಗಿರುವಂಥ ಒಂದು ಸ್ಥಿತಿಯನ್ನು ಇಲ್ಲಿ ಹೊಸಿಲ ಸಾವಿನ, ಸಾವಿನ ಹೊಸ್ತಿಲಿನಲ್ಲಿದ್ದಾನೆ ಅವನು, ತೀರಾ ವಯಸ್ಸಾದ ಮುದುಕನ ಅವನು ಇಲ್ಲಿ ನೋಡ್ತಾನೆ. ಕತ್ತಲಲ್ಲಿ ಓಡುವಾಗ ಪಯಣಿಗನು ಏನನ್ನೋ ಎಡವುತ್ತಾನೆ ಮತ್ತು ನರಳುವ ಧ್ವನಿ ಕೇಳಿಸುತ್ತದೆ. ಆಗ ಒಬ್ಬ ವ್ಯಕ್ತಿಯು ಕಾಣದೇನೋ ದಾರಿ ಹೋಕನೆ ಎಂದು ಗದರುತ್ತಾನೆ. ಇದು ಘರ್ಷಣೆಯ ಆರಂಭವನ್ನು ಸೂಚಿಸುತ್ತದೆ. ಆ ಮುದುಕನ ವ್ಯಕ್ತಿತ್ವ ಅಂದರೆ ಅವನ ಮನಸ್ಥಿತಿ ಹೇಗಿತ್ತು, ಅವನ ಮನಸ್ಸು ಎಷ್ಟು ಕಠೋರವಾದದ್ದು ಅನ್ನೋ ಇದು ಘರ್ಷಣೆಯ ಆರಂಭವನ್ನು ಸೂಚಿಸುತ್ತದೆ. ಈಗ ಅವನು ಹಂಗಂತ ಹೇಳ್ದ ಅಂತ ಹೇಳ್ಕೊಂಡು ದಾರಿ ಹೋಕ ಕೂಡ ಅವನಿಗೆ ಅವನಷ್ಟೇ ಕಠೋರವಾದಂಥ ಒಂದು ಧ್ವನಿಯಲ್ಲಿ ಮಾತಾಡಿದ್ರೆ ಅಲ್ಲಿ ಏನಾಗ್ತಿತ್ತು, ಇಬ್ಬರಿಗೂ ಕೂಡ ಜಗಳ ಸ್ಟಾರ್ಟ್ ಆಗ್ತಿತ್ತು. ಅವನ ಮಾತುಕತೆಗಳು ಹೇಗಿರುತ್ತೆ, ತುಂಬ ಮೃದುವಾಗಿರುತ್ತೆ. ಪಯಣಿಗನು ತಾನು ಎಡವಿದ್ದು ಒಬ್ಬ ಮನುಷ್ಯನನ್ನು ಎಂದು ತಿಳಿದಾಗ ಆತಂಕಗೊಳ್ಳುತ್ತಾನೆ. ಅವನು ಅಯ್ಯೋ ನಾನು ಮನುಷ್ಯನ ತುಳಿದ್ಬಿಟ್ನಲ್ಲ ಅಥವಾ ಎಡವು ಬಿಟ್ನಲ್ಲ ಅಂತ ಹೇಳಿ ಆತಂಕಗೊಳ್ತಾನೆ. ಬದಿಯ ಬಂಡೆಯ ನುರಗಿ ಕುಳಿತ ಹೊಸಿಲ ಸಾವಿನ ಮುದುಕನ ಅಂತಂದರೆ ಮಿಂಚಿನ ಬೆಳಕಿನಲ್ಲಿ ಪಯಣಿಗನಿಗೆ ಒಬ್ಬ ಮುದುಕನು ಬಂಡೆಯಲ್ಲಿ ಕುಳಿತಿರೋದು ಕಾಣಿಸುತ್ತೆ. ಆ ಮುದುಕನು ಸಾವಿನ ಅಂಚಿನಲ್ಲಿದ್ದಂತೆ ಕಾಣಿಸುತ್ತೆ. ಅವನು ಹೇಗಿದ್ದಾನೆ, ತೀರಾ ವಯಸ್ಸಾಗಿರುವಂಥ ಒಬ್ಬ ವ್ಯಕ್ತಿ ಅಲ್ಲಿ ಕಾಣಿಸುತ್ತಾನೆ. ಅದನ್ನು ನೋಡಿ ಅವನಿಗೇನಾಗುತ್ತೆ, ಕರುಣೆಯ ಭಾವನೆ ಮೂಡುತ್ತದೆ. ಆ ವ್ಯಕ್ತಿಯ ಪರಿಸ್ಥಿತಿಯನ್ನು ಇಲ್ಲಿ ಆ ಚಿತ್ರಣ, ಆ ವಯಸ್ಸಾದ ವ್ಯಕ್ತಿಯ ಚಿತ್ರಣವನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಪಯಣಿಗನಿಗೆ ಮುದುಕನ ಮೇಲೆ ಕನಿಕರ ಉಂಟಾಗುತ್ತದೆ. ಆಗ ಆ ವ್ಯಕ್ತಿ, ಅಷ್ಟು ವಯಸ್ಸಾಗಿರುವಂತಹ ವ್ಯಕ್ತಿ ನಡೆಯೋಕ್ಕಾಗದೆ ಅವನು ಅಲ್ಲಿ ಕೂತಿದ್ದಾನೆ ಅಂತ ಗೊತ್ತಾದಾಗ ಪಯಣಿಗನಿಗೆ ಏನಾಗುತ್ತೆ, ಅವನ ಮೇಲೆ ಕನಿಕರ ಉಂಟಾಗುತ್ತದೆ. ಗೌಡ ಕ್ಷಮಿಸೈ, ಇರುಳು ಕಾಣದು, ಮೋಡ ಮುಸುಕಿದೆ, ಕಾಡಿಗೊಬ್ಬನೇ, ಮೇಡ ಹತ್ತಲು ಕಷ್ಟಬಹುದೇ, ಜೊತೆಗೆ ನಿಲ್ಲುವೆನೆಂದನು. ಅವನು ಆ ಮುದುಕನನ್ನು ಎಡವಿದಾಗ ಅದು ನಾನು ಮಾಡಿದ್ದು ತಪ್ಪು ಅಂತ ಹೇಳಿ ಅವನಿಗೆ ಗೊತ್ತಾದಾಗ ಏನು ಮಾಡ್ತಾನೆ, ಆ ಮುದುಕನ ಹತ್ರ ಅವನು ಕ್ಷಮೆಯನ್ನು ಕೇಳ್ತಾನೆ. ಗೌಡ ಕ್ಷಮಿಸೈ, ಗೌಡ ಅನ್ನುವಂಥದ್ದು ಇಲ್ಲಿ ಗೌರವಾರ್ಥವಾಗಿ ಬಳಸಿರುವಂತಹ ಒಂದು ಪದ. ಗೌಡ ಕ್ಷಮಿಸು. ಇರುಳು ಅಂತಂದರೆ ಕತ್ತಲು, ಕತ್ತಲು ಕಾಣದು, ಕಾಣಿಸ್ಲಿಲ್ಲ ಕತ್ತಲಲ್ಲಿ. ಮೋಡ ಮುಸುಕಿದೆ, ಮುಸುಕಿದೆ ಅಂತಂದರೆ ಮುಚ್ಕೊಂಡ್ಬಿಟ್ಟಿದೆ, ಮೋಡ ಮುಚ್ಚಿದೆ. ಕಾಡಿಗೊಬ್ಬನೇ, ನಾನು ಕಾಡಲ್ಲಿ ಒಬ್ಬನೇ ಇದ್ದೀನಿ ಅಂತ ಅಂದ್ಕೊಂಡಿದ್ದೆ.
ಅಂತ ಹೇಳಿ ಅವನು ಕ್ಷಮೆಯನ್ನು ಅಂತಂದರೆ ಬೆಟ್ಟ ಅಥವಾ ಗುಡ್ಡ ಅಂತ ಹೇಳಿ ಹೇಳ್ಬೋದು. ಮೇಡ ಹತ್ತಲು ಕಷ್ಟಬಹುದೇ, ಜೊತೆಗೆ ನಿಲ್ಲುವೆನೆಂದನು. ಅಂದರೆ ನಿನಗೆ ಗುಡ್ಡವನ್ನು ಹತ್ತೋದಕ್ಕೆ ಕಷ್ಟವಾಗಬಹುದು ಅಥವಾ ಕಷ್ಟವಾಗುತ್ತಾ, ಜೊತೆಗೆ ನಿಲ್ಲುವೆ, ನಾನು ಜೊತೆಯಲ್ಲಿ ಬರ್ತೀನಿ, ಇಬ್ಬರು ಒಟ್ಟಿಗೆ ಹೋಗೋಣ ಅನ್ನೋದನ್ನು ಇಲ್ಲಿ ದಾರಿ ಹೋಕ ಹೇಳ್ತಾನೆ. ಪಯಣಿಗನು ತನ್ನ ತಪ್ಪಿಗೆ ಕ್ಷಮೆಯನ್ನು ಕೇಳುತ್ತಾನೆ ಮತ್ತು ಮುದುಕನಿಗೆ ಸಹಾಯ ಮಾಡಲು ಮುಂದಾಗ್ತಾನೆ. ಅವನು ತಪ್ಪಿಗೆ ಕ್ಷಮೆ ಕೇಳೋದ್ರ ಜೊತೆಗೆ ಆ ವಯಸ್ಸಾಗಿರುವಂತಹ ವ್ಯಕ್ತಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಮುಂದೆ ಬರ್ತಾನೆ. ಅವನು ಮುದುಕನಿಗೆ ಬೆಟ್ಟವನ್ನು ಏರಲು ಸಹಾಯ ಮಾಡುವುದಾಗಿ ಹೇಳುತ್ತಾನೆ. ಬಾ, ನಾನು ಜೊತೆಗೆ ಬರ್ತೀನಿ, ಇಬ್ಬರು ಒಟ್ಟಿಗೆ ಹೋಗೋಣ ಅಂತ ಹೇಳಿ ಅವನು ಕರೀತಾನೆ. ಇದು ಪಯಣಿಗನ ಮಾನವೀಯತೆಯನ್ನು ತೋರಿಸುತ್ತೆ. ಇದನ್ನು ಏನಂತ ಹೇಳುತ್ತೆ? ಆ ವ್ಯಕ್ತಿಯ ಅಥವಾ ಪಯಣಿಗನ ಮಾನವೀಯತೆಯನ್ನು ನಾವಿಲ್ಲಿ ನೋಡಬಹುದಾಗಿದೆ. ಪಯಣಿಗನ ಮನಸ್ಸಿನಲ್ಲಿ ಪಶ್ಚಾತ್ತಾಪ ಕೂಡ ಮೂಡುತ್ತೆ. ಅವನು ಇಂಥ ಒಂದು ವಯಸ್ಸಾಗಿರುವಂತಹ ವ್ಯಕ್ತಿಯನ್ನು ನಾನು ತುಳಿದ್ಬಿಟ್ನಲ್ಲ ಅಥವಾ ಒದ್ಬಿಟ್ನಲ್ಲ ಅಂತ ಹೇಳಿ ಅವನಿಗೆ ಬೇಸರ ಕೂಡ ಆಗುತ್ತೆ, ಪಶ್ಚಾತ್ತಾಪ ಕೂಡ ಆಗುತ್ತೆ. ಮೊದಲು ಕೋಪಿಸಿ ಬಳಿಕ ನಕ್ಕ ಮುದುಕ ಮರುಕವ ಅಳಿವ ನಗೆಯ ಮುದಿಗೆ ಚಳಿಯೇ ಇರುಳೆ ಮಳೆಯೇ ಕಾಡೆ ಮೇಡೆ ನಡೆಯೋ ನೀ. ಆ ಪಯಣಿಗ ಏನು ಮಾಡ್ತಾನೆ, ಜೊತೆಲಿ ಬಾ ಅಂತ ಕರೆದಾಗ ಆ ಮುದುಕಂಗೆ ಏನಾಗುತ್ತೆ, ಈಗೋಗೆ ಹರ್ಟ್ ಆಗುತ್ತೆ. ನನ್ನನ್ನು ವಯಸ್ಸಾಗಿರೋನು ಅಂತ ನೋಡ್ಬಿಟ್ನ ಇವನು ಅಂತ ಹೇಳಿ ಹರ್ಟ್ ಆಗುತ್ತೆ. ಅಥವಾ ನನ್ನ ಈ ಕಷ್ಟಕ್ಕೆ ಯಾರೋ ಬೇರೆಯವರು ಸಹಾಯಕ್ಕೆ ಬರುವಂಥ ಒಂದು ಪರಿಸ್ಥಿತಿ ಬಂತಲ್ಲ, ನನ್ನ ಮಗ ನನ್ನ ಜೊತೆಯಲ್ಲಿ ಇಲ್ಲ ಅನ್ನುವಂಥ ಒಂದು ಭಾವನೆ ಕೂಡ ಇರ್ಬೋದು. ಆದರೆ ಅವನಿಗೇನಾಗುತ್ತೆ, ಅಲ್ಲಿ ಕೋಪ ಬರುತ್ತೆ. ಅವನಿಗೆ ಯಾವ ಉದ್ದೇಶಕ್ಕೆ ಕೋಪ ಬರುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವನಿಗೆ ಕೋಪ ಬರುತ್ತೆ. ಆತ ತುಂಬ ಒರಟಾಗಿರ್ತಾನೆ, ಜೀವನದಲ್ಲಿ ತುಂಬ ಕಷ್ಟಗಳನ್ನ ಅನುಭವಿಸಿ ಅವನು ತುಂಬ ಒರಟಾಗಿರ್ತಾನೆ. ಹಾಗಾಗಿ ಆ ಒರಟಾಗಿ ಅವನು ಕೋಪಿಸ್ಕೋತಾನೆ. ಅದಾದಮೇಲೆ ಅವನು ಮತ್ತೆ ಅವನಿಗೆ ಅವನೇ ಸಮಾಧಾನ ಮಾಡಿಕೊಂಡು ನಗ್ತಾನೆ. ಮುದುಕ ಮರುಕುವ ಹಳಿವ ನಗೆಯ ಅಂತಂದರೆ ಆ ಮುದುಕನ ಕಂಡು ಅವನಿಗೇನಾಗತ್ತೆ, ಮರುಕ ಹುಟ್ಟಿದೆ, ನನ್ನನ್ನು ಕಂಡು ಅವನಿಗೆ ಕನಿಕರ ಬಂದಿದೆ ಅನ್ನೋದಕ್ಕೆ ಅವನಿಗೆ ನಗು ಬರುತ್ತೆ. ಅವನಿಗೆ ಅದು ಹೀಯಾಳಿಸ್ತಿದ್ದಾನೇನೋ ಅನ್ನುವಂಥ ಒಂದು ಭಾವನೆ ಬರುತ್ತೆ. ಅದಕ್ಕೆ ಅವನು ಹೇಳ್ತಾನೆ, ಮುದಿಗೆ ಚಳಿಯೇ ಇರುಳೆ ಮಳೆಯೇ ಕಾಡೆ ಮೇಡೆ ನಡೆಯೋ ನೀ ಅಂತ ಹೇಳಿ ಹೇಳ್ತಾನೆ. ಅಂತಂದರೆ ವಯಸ್ಸಾಗಿರುವಂತಹ ಅಥವಾ ಮುದುಕ, ನನಗೆ ಚಳಿಯಾದ್ರೇನು, ಇರುಳಾದ್ರೇನು, ಮಳೆಯಾದ್ರೇನು, ಕಾಡಾದ್ರೇನು, ಗುಡ್ಡ ಆದ್ರೇನು, ನಿನ್ನ ದಾರಿ ನೋಡ್ಕೊಂಡು ನೀನು ಹೋಗು ಅಂತ ಹೇಳ್ಕೊಂಡು ಅವನು ಆ ಹುಡುಗಂಗೆ ಜೋರು ಮಾಡ್ತಾನೆ. ಮುದುಕನು ಮೊದಲು ಕೋಪಿಸಿಕೊಂಡರು ನಂತರ ಕರುಣೆಯಿಂದ ನಗುತ್ತಾನೆ. ಅವನು ಚಳಿ, ಕತ್ತಲು, ಮಳೆ, ಕಾಡು ಮತ್ತು ಬೆಟ್ಟಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಅಂತಂದರೆ ಅವನು ಜೀವನದಲ್ಲಿ ಇದು ಜೀವನಕ್ಕೆ ಹೋಲಿಕೆಯನ್ನು ಮಾಡಿದ್ರೆ ಅವನು ಜೀವನದಲ್ಲಿ ಆಲ್ರೆಡಿ ಅವನು ತುಂಬ ಕಷ್ಟಗಳನ್ನು ಅನುಭವಿಸಿದ್ದಾನೆ.
ಹಾಗಾಗಿ ಅವನು ಯಾವುದಕ್ಕೂ ಕೂಡ ಕೇರ್ ಮಾಡುವಂಥ ಅವಶ್ಯಕತೆ ಇಲ್ಲ. ಈಗ ಏನು ಅವನು ಸಾವಿನ ಹೊಸ್ತಿಲಿನಲ್ಲಿದ್ದಾನೆ. ಹೆಚ್ಚು ಅಂತಂದರೆ ಏನಾಗ್ಬೋದು, ಅವನು ಸತ್ತೋಗ್ಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನೇನಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಈ ರೀತಿ ಹೇಳುವ ಉದ್ದೇಶ ಅವನಿಗೆ ಜೀವನದಲ್ಲಿ ನಿರಾಸಕ್ತಿ ಸ್ಟಾರ್ಟ್ ಆಗಿಬಿಟ್ಟಿದೆ. ನಿರಾಸಕ್ತಿ, ಅವನಿಗೆ ಬದುಕಬೇಕು ಅನ್ನುವಂಥ ಒಂದು ಯಾವುದೇ ಆಸೆ ಕೂಡ ಅವನಿಗೆ ಉಳ್ಕೊಂಡಿಲ್ಲ ಅಂಥ ಒಂದು ಪರಿಸ್ಥಿತಿ ಬಂದಿದೆ ಅಂತ ಇಲ್ಲಿ ನಾವು ನೋಡ್ಬೋದಾಗಿದೆ. ಮುದುಕನಿಗೆ ಬದುಕಿನ ಬಗ್ಗೆ ಆಸಕ್ತಿ ಇಲ್ಲದಂತಿದೆ. ಅವನಿಗೆ ಬದುಕಬೇಕು ಅನ್ನುವಂಥ ಕೂಡ ಆಸೆ ಇಲ್ಲ. ಇಲ್ಲಿ ಹುಡುಗ ಓಡೋಗ್ತಾ ಇದ್ದಾನೆ ಯಾಕೆ ಅಂತಂದರೆ ಅವನಿಗೆ ಬದುಕಬೇಕು ಅನ್ನುವಂಥ ಒಂದು ಆಸೆ ಇದೆ. ಆದರೆ ಇವನು ವಯಸ್ಸಾಗಿದೆ, ಮುದುಕ, ಹಾಗಾಗಿ ಇವನಿಗೆ ಯಾವುದೇ ರೀತಿ ಬದುಕಬೇಕು, ನನ್ನ ಜೀವನದಲ್ಲಿ ಇನ್ನು ನಾನೇನು ಮಾಡುವಂಥದ್ದಿಲ್ಲ ಅನ್ನುವುದನ್ನು ಇಲ್ಲಿ ನೋಡ್ಬೋದಾಗಿದೆ. ಮುದುಕನ ನಗುವಿನಲ್ಲಿ ಅವನ ದುಃಖ, ನಿರಾಸೆ ಮತ್ತು ಜೀವನದ ಬಗ್ಗೆ ವೈರಾಗ್ಯವನ್ನು ನಾವಿಲ್ಲಿ ನೋಡಬಹುದಾಗಿದೆ. ಅವನ ಜೀವನದಲ್ಲಿ ಈಗ ಅವನು ತುಂಬ ಕಷ್ಟವನ್ನು ಪಟ್ಟಿದ್ದಾನೆ. ಆ ಕಷ್ಟದ ದುಃಖ, ನಿರಾಸೆ ಎಲ್ಲದನ್ನೂ ಕೂಡ ಅವನು ಈ ಅನುಭವಿಸಿ ಆಗಿದೆ. ಈಗ ಏನಾಗಿದೆ, ವಯಸ್ಸಾಗಿರುವಂಥ ಕಾಲದಲ್ಲಿ ವೈರಾಗ್ಯ ಬಂದಿದೆ, ಯಾವುದರ ಬಗ್ಗೆ ಕೂಡ ಆಸೆಯನ್ನು ಹೊಂದಿಲ್ಲ ಅನ್ನೋದನ್ನು ನಾವಿಲ್ಲಿ ನೋಡಬಹುದಾಗಿದೆ. ನಡೆಯೋ ನೀ ಎನ್ನುವಲ್ಲಿ ಮುದುಕನು ತನ್ನ ಸ್ವಾಭಿಮಾನವನ್ನು ವ್ಯಕ್ತಪಡಿಸ್ತಾನೆ. ಅವನಿಗೆ ಅದೇ ಹೇಳಿದ್ನಲ್ಲ, ಈಗೋಗೆ ಹರ್ಟ್ ಆದಂಗೆ ಆಗ್ಬಿಡತ್ತೆ. ಹಾಗಾಗಿ ಅವನೇನು ಹೇಳ್ತಾನೆ, ಹೋಗು ನೀನು, ನಿನ್ನ ದಾರಿ ನೋಡ್ಕೊಂಡು ನೀನು ಹೋಗು ಅನ್ನೋದನ್ನು ಅವನಿಗೆ ಹೇಳ್ತಾನೆ. ಅವನಿಗೆ ಸಹಾಯದ ಅಗತ್ಯವಿದ್ದರೂ ಅವನು ಅದನ್ನು ಸ್ವೀಕರಿಸಲು ನಿರಾಕರಿಸುತ್ತಾನೆ. ಅವನಿಗೆ ಆ ಅವಶ್ಯಕತೆ ಇದೆ, ಅವನಿಗೆ ಒಬ್ಬರು ಕೈ ಹಿಡಿದು ನಡೆಸುವಂಥ ಒಂದು ಅವಶ್ಯಕತೆ ಇದೆ. ಆದರೆ ಏನು ಮಾಡ್ತಾನೆ, ಬೇರೆಯವ್ರ ಹತ್ರ ಸಹಾಯ ಕೇಳೋದಕ್ಕೆ ಅವನಿಗೆ ಸ್ವಾಭಿಮಾನ ಅಥವಾ ಈಗೋ ಅಡ್ಡಿಯಾಗತ್ತೆ. ಹಾಗಾಗಿ ಅವನೇನು ಮಾಡ್ತಾನೆ, ಅವನ ಸಹಾಯವನ್ನು ತಿರಸ್ಕರಿಸ್ತಾನೆ. ಇದು ಅವನ ಬದುಕಿನ ಕಷ್ಟಗಳನ್ನು ಸ್ವಂತವಾಗಿ ಎದುರಿಸುವ ಮನೋಭಾವವನ್ನು ತೋರಿಸುತ್ತೆ. ಈಗ ಅವನು ತುಂಬ ಕಷ್ಟಗಳನ್ನ ಅನುಭವಿಸಿರೋದ್ರಿಂದ ನಾನು ಸ್ವಂತವಾಗಿ ಈ ಕಷ್ಟವನ್ನು ಕೂಡ ಎದುರಿಸ್ತೀನಿ ಎನ್ನುವಂಥ ಒಂದು ಮನೋಭಾವನೆಯನ್ನು ಇಲ್ಲಿ ನಾವು ನೋಡ್ಬೋದಾಗಿದೆ.